ಅಂತಾರಾಷ್ಟ್ರೀಯ ಯುವ ದಿನಾಚರಣೆ ಹಾಗೂ HIV ತಡೆಗಟ್ಟಲು ತೀವ್ರಗೊಳಿಸಿದ ICE ಪ್ರಚಾರಾಂದೋಲನಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು.
ಅವಾಗ ಬಂದಾಗ
ಬಳಿಕ ದಿನೇಶ್ ಗುಂಡೂರಾವ್, ದೇಶದಲ್ಲಿ 1984ರಿಂದ ಕಾಣಿಸಿಕೊಂಡ HIV-ಏಡ್ಸ್ ಸೋಂಕು ವಿಶ್ವದಾದ್ಯಂತ ಇದುವರೆಗೂ 3ರಿಂದ 4 ಕೋಟಿ ಜನರ ಸಾವಿಗೆ ಕಾರಣವಾಗಿದೆ. HIV-ಏಡ್ಸ್ ಮಾರಣಾಂತಿಕ ರೋಗವಾಗಿದ್ದು, ಈ ಬಗ್ಗೆ ಅಗತ್ಯ ಮುನ್ನೆಚ್ಚರಿಕೆ ವಹಿಸುವ ಮೂಲಕ ರೋಗ ಬರದಂತೆ ತಡೆಗಟ್ಟಬೇಕಾಗಿದೆ ಎಂದು ಹೇಳಿದರು.
ಆಗಿರುವಂಥದ್ದು. ಸೊ
HIV-ಏಡ್ಸ್ಗೆ ಇದುವರೆಗೂ ನಿಖರವಾದ ಔಷಧಿ ಕಂಡುಹಿಡಿದಿಲ್ಲ. ಆದರೆ ART ಚಿಕಿತ್ಸೆ ಮೂಲಕ ರೋಗ ಉಲ್ಬಣವಾಗದಂತೆ ತಡೆಯಬಹುದಾಗಿದೆ. ಇತ್ತೀಚೆಗೆ ಯುವಜನರಲ್ಲಿ ಈ ರೋಗ ಕಾಣಿಸಿಕೊಳ್ಳುತ್ತಿದ್ದು, ಅದಕ್ಕೆ ನಿರ್ಲಕ್ಷ್ಯವೇ ಪ್ರಮುಖವಾಗಿದೆ. ಯುವ ಸಮುದಾಯ ನಿರ್ಲಕ್ಷ್ಯ ವಹಿಸದೆ ಜಾಗರೂಕರಾಗಿರಬೇಕು. ಆಗ ಮಾತ್ರ ಇಂತಹ ರೋಗಗಳಿಂದ ಪಾರಾಗಲು ಸಾಧ್ಯ ಎಂದರು. ದೇಶದಲ್ಲಿ HIV-ಏಡ್ಸ್ ಪ್ರಮಾಣ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ 0.3ರಷ್ಟು ಇದೆ. ಅದನ್ನು ಶೇಕಡ 0ಕ್ಕೆ ಇಳಿಸುವ ಗುರಿ ಹೊಂದಲಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಜೊತೆ ಸಾರ್ವಜನಿಕರು ಕೈಜೋಡಿಸಬೇಕು ಎಂದು ಅವರು ತಿಳಿಸಿದರು.
ಟ್ರೀಟ್ಮೆಂಟ್ ಇರುವಂಥ ಒಂದು ಕಾಲ ಬಂದಿದ್ದೀವಿ. ಏನಂದ್ರೆ ಆಂಟಿ ರೆಟ್ರೋವೈರಲ್ ಟ್ರೀಟ್ಮೆಂಟ್ ಏನಿದೆ ART, ಅದ್ರ ಮುಖಾಂತರ ಈ ಏಡ್ಸ್ಗೆ ಕ್ಯೂರ್ ಏನು ಬಂದಿಲ್ಲ, ಇದುವರೆಗೂ ಕೂಡ ಸ್ಪಷ್ಟವಾದ ಕ್ಯೂರ್ ಯಾವುದೂ ಇಲ್ಲ. ಆದರೆ ಇದನ್ನು ನಾವು ಅದನ್ನ ಕಂಟ್ರೋಲ್ ಮಾಡುವಂಥ ಒಂದು ವ್ಯವಸ್ಥೆಯಲ್ಲಿ ನಾವಿದ್ದೇವೆ.